ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಬೆಂಗಳೂರಲ್ಲಿರೋ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ನೋಡ್ಕೊಂಬರೋಣ. ಇದು KR Market ಹತ್ರ ಬರುತ್ತೆ. K R market metro station ಇಲ್ವಾ, ಅದ್ರ ಹತ್ರ ಬರುತ್ತೆ. ಒಟ್ಟು ಮೂರು ಪ್ಲೇಸ್ ಇದಾವೆ ಇಲ್ಲಿ ನೋಡೋವು. ಒಂದು ಬೆಂಗಳೂರು ಕೋಟೆ, ಮತ್ತು ಇದು ವೆಂಕಟರಮಣ ದೇವಸ್ಥಾನ, ಇನ್ನೊಂದು ಬಂದ್ಬಿಟ್ಟು ಟಿಪ್ಪು ಸುಲ್ತಾನು ಪ್ಯಾಲೇಸು. ಎಲ್ಲ ಹತ್ರ ಹತ್ರನೇ ಇದ್ದಾವೆ. ಈ ದೇವಸ್ಥಾನ ಬಂದು ಹದಿನೇಳನೇ ಶತಮಾನದಲ್ಲಿ ಕಟ್ಸಿರೋದು. ಯಾರು? ಮೈಸೂರು ಅರಸರು ಚಿಕ್ಕ ದೇವರಾಯ ಒಡೆಯರು. ಸೊ ನಾನ್ನೂರು ವರ್ಷ ಹಳೆಯ ದೇವಸ್ಥಾನ. ದೇವಸ್ಥಾನ ಚೆನ್ನಾಗಿದೆ, ಇತಿಹಾಸನೂ ಹಂಗೆ ಇದೆ. ಈ ದೇವಸ್ಥಾನ ಮುಂದೆ ಬ್ರಿಟಿಷರದ್ದು ಪೆರೇಡ್ ಮೈದಾನ ಇತ್ತಂತೆ. ಮೈಸೂರು ಮೂರನೇ ಮೈಸೂರು ಯುದ್ಧ ಆದಾಗ ಟಿಪ್ಪು ಸುಲ್ತಾನಿಗೆ ಇಲ್ಲಿ ಪೆರೇಡ್ ಗ್ರೌಂಡಿಂದ ಏನು ತೋಪಲ್ಲಿ ಗುಂಡಾರ್ಸಿರೋದು ಟಿಪ್ಪು ಸುಲ್ತಾನ್ ಸಾಯಿಸೋಕ್ಕೆ. ಬಟ್ ಈ ದೇವಸ್ಥಾನದ್ದು ಗರುಡಗಂಬಕ್ಕೆ ಹೊಡೆದು ಟಿಪ್ಪು ಸುಲ್ತಾನ್ ಬಚಾವಾಗಿದ್ದಂತೆ. ಹಾಗಾಗಿ ಟಿಪ್ಪು ಸುಲ್ತಾನ್ಗೆ ಈ ದೇವಸ್ಥಾನದ ಮೇಲೆ ಅಭಿಮಾನ ಅಂತ ಅದು ಕತೆ ಇದೆ. ಇದು ನೋಡಿ, ದೇವಸ್ಥಾನ ಈ ಕಡೆ ಲೆಫ್ಟ್ ಸೈಡ್ ಬಂದರೆ ಇಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಇಲ್ಲಿ ನೋಡಿ, ಎಲ್ಲ ಅದು ವಿಜಯನಗರ ಸ್ಟೈಲಲ್ಲಿ ಕಟ್ಸಿರೋದು ದೇವಸ್ಥಾನ. ನೋಡಿ, ಗೋಡೆ ಎಲ್ಲ ಪ್ಲೈನ್ ಆಗಿದೆ, ಮೇಲಲ್ಲಿ ಗೋಪುರ ಇದೆ. ಇಲ್ಲಿ ಕೆಳಗೆ ಸ್ವಲ್ಪ ಸಣ್ಣ ಸಣ್ಣ ಕೆತ್ತನೆಗಳಿದ್ದಾವೆ, ಚೆನ್ನಾಗಿದ್ದಾವೆ. ಇದು ವೈಕುಂಠ ಏಕ ಏಕಾದಶಿ ಟೈಮಲ್ಲಿ ಸುಮಾರು ಜನ ಬರ್ತಾರಂತೆ ಇಲ್ಲಿ. ನೋಡಿ, ಈ ಕಡೆ ರೈಟ್ ಸೈಡ್ ಬಂದರೆ ಇಲ್ಲಿ ಪದ್ಮಾವತಿ ಅಮ್ಮವರ ದೇವಸ್ಥಾನ ಇದೆ. ನೋಡಿ, ಎಲ್ಲ ಪಿಲ್ಲರ್ ಮೇಲೆಲ್ಲ ಒಳ್ಳೊಳ್ಳೆ ಕೆತ್ತನೆ ಮಾಡಿದ್ದಾರೆ.
ಎಲ್ಲ ನೋಡಿ ಪಿಲ್ಲರ್ ಮೇಲೆ ಆ ಕುದುರೆ ಥರ, ಅದು ಕುದುರೆ ಥರದ್ದು ಒಂದು ಪ್ರಾಣಿದು ಇದು. ನೋಡಿ, ಇದು ಮೈನು ವೆಂಕಟೇಶ್ವರನ ದೇವಸ್ಥಾನ. ಸೇಮ್ ತಿರುಪತಿ ಥರ ಇದೆ ನಿಂತ್ಕೊಂಡಿರೋದು ದೇವರು. ಚೆನ್ನಾಗಿದೆ ದೇವಸ್ಥಾನ. ಒಂದು ಅರ್ಧ ದಿನದಲ್ಲಿ ಮೂರು ಕವರ್ ಮಾಡ್ಕೊಂಡು ಬರ್ಬೋದು ನೀವು. ಸೀದಾ ಮೆಟ್ರೋ ಹತ್ಕೊಂಬಂದು K R market metro station ಇಳಿದ್ಬಿಟ್ರೆ ಇದೊಂದು ದೇವಸ್ಥಾನ ಮತ್ತು ಬೆಂಗಳೂರು ಕೋಟೆ, ಆಮೇಲೆ ಟಿಪ್ಪು ಸುಲ್ತಾನ್ದು ಸಮ್ಮರ್ ಪ್ಯಾಲೇಸು ಮೂರು ನೋಡ್ಕೊಂಡು ಹೋಗ್ಬಿಡ್ಬೋದು. ಇದು ದೇವಸ್ಥಾನ ಟೈಮಿಂಗು ಒಂದು ಗಂಟೆ ಒಳಗೆ ಮುಚ್ಚಿಬಿಡ್ತಾರೆ, ಮತ್ತು ಸಂಜೆ ಮೇಲೆ ತೆಗಿತಾರೆ. ನೀವು ಬರೋಂಗಿದ್ರೆ ಅಷ್ಟರೊಳಗೆ ಬರಬೇಕು. ನೋಡಿ, ಇಲ್ಲೆಲ್ಲ ದೇವಸ್ಥಾನ ಬಗ್ಗೆ ಇನ್ಫಾರ್ಮೇಷನ್ ಚೆನ್ನಾಗಿ ಹಾಕಿದ್ದಾರೆ, ಒಳ್ಳೆ ಮಾಹಿತಿ ಸಿಗುತ್ತೆ. ಒಂದ್ಸಲಿ ವಿಸಿಟ್ ಕೊಡಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.